ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಬಹು ವರ್ಷಗಳ ಬೇಡಿಕೆಯಾಗಿದ್ದ ಶಿರಾ ಖಾಸಗಿ ಬಸ್ ನಿಲ್ದಾಣದ ಸಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ನಡೆದ ಭೂಮಿ ಪೂಜೆ. ಶಿರಾ ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬರೋಬ್ಬರಿ 1.25 ಕೋಟಿ ವೆಚ್ಚದ ಸಿಸಿ ರಸ್ತೆ ಕಾಮಗಾರಿಗೆ ಶಿರಾ ಕ್ಷೇತ್ರದ ಶಾಸಕರು ಹಾಗೂ ದೆಹಲಿಯ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿಬಿ ಜಯಚಂದ್ರ ಹಾಗೂ ನಗರಸಭಾ ಅಧ್ಯಕ್ಷ ಜೀಶಾನ್ ಮೊಹಮ್ಮದ್ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಶಿರಾ ಕಾಂಕ್ರೀಟ್ ನಗರವಾಗಿ ಪರಿವರ್ತನೆಯಾಗುತ್ತಿದ್ದು ಎಲ್ಲೋ ಒಂದು ಕಡೆ ಸಂತಸ ಹಾಗೂ ಆತಂಕ. ಕಾರಣ ಇಷ್ಟೇ, ನಗರಾದ್ಯಂತ ಸಿಸಿ ರಸ್ತೆಗಳು ನಿರ್ಮಾಣವಾಗುತ್ತಿದ್ದರೆ ಇನ್ನೊಂದು ಕಡೆ ಅಂತರ್ಜಲ ಕುಸಿಯುವ ಭೀತಿ. ಹಾಗಾಗಿ ಈ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳುವ ಸಂಬಂಧಪಟ್ಟ ಇಂಜಿನಿಯರ್, ಕಾಂಟ್ರಾಕ್ಟರ್ದಾರ್ ಮಳೆ ನೀರು ಸಂಪೂರ್ಣವಾಗಿ ರಸ್ತೆಯಲ್ಲಿ ನಿಲ್ಲದ ಹಾಗೆ ಭೂಮಿಯಲ್ಲಿ ಇಂಗಿಸುವ ತಂತ್ರಗಾರಿಕೆ ಅಳವಡಿಸಿ ಅಂತರ್ಜಲ ಅಭಿವೃದ್ಧಿಯತ್ತ ಹಾಗೂ ನಗರ ಸ್ವಚ್ಛತೆಯತ್ತ ಗಮನ ಹರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಬಳಿಕ ನಗರಸಭೆಯಲ್ಲಿ ಕಡತಗಳಿಗೆ ಸಂಬಂಧಿಸಿದಂತೆ ಎಲ್ಲ ಹಳೆಯ ಹಾಗೂ ನೂತನ ಕಡತಗಳನ್ನು ಕಂಪ್ಯೂಟರೀಕರಣ ವ್ಯವಸ್ಥೆಗೆ ಚಾಲನೆ ನೀಡಿದ ಶಾಸಕ ಮತ್ತು ದೆಹಲಿ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿಬಿ ಜಯಚಂದ್ರ. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಜೀಶಾನ್ ಮೊಹಮ್ಮದ್, ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್, ಸದಸ್ಯರಾದ ತೇಜು ಭಾನುಪ್ರಕಾಶ್, ಆಯುಕ್ತರಾದ ಕೆ ರುದ್ರೇಶ್, ನಗರಸಭೆ ಸದಸ್ಯರಾದ ತೇಜು ಭಾನುಪ್ರಕಾಶ್, ರಫೀವುಲ್ಲಾ, ಸುಶೀಲ ವಿರೂಪಾಕ್ಷ, ಎಸ್ಎಲ್ ರಂಗನಾಥ್, ಶಿವಶಂಕರಪ್ಪ, ಅಜಯ್ ಕುಮಾರ್ ಮಹಜರ್, ನಾಮಿನಿ ಸದಸ್ಯ ಮಹೇಶ್, ರಾಮು, ರಾಘವೇಂದ್ರ, ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಿಆರ್ ಮಂಜುನಾಥ್ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ವೇದಿಕೆ ಮೇಲೆ ಆಸೀನರಿರುವ ಈ ರಾಜ್ಯದ ಹಿರಿಯ ರಾಜಕಾರಣಿಗಳು, ದೆಹಲಿಯ ವಿಶೇಷ ಪ್ರತಿನಿಧಿಗಳು, ಈ ಭಾಗದ ಶಾಸಕರಾದ ಜಯಚಂದ್ರ ಸಾಹೇಬ್ರೆ, ಆಮೇಲೆ ಎಲ್ಲ ಈ ಭಾಗದ ಕೌನ್ಸಿಲರ್ಸ್ ಮತ್ತು ಎಲ್ಲ ನಮ್ಮ ಎಲ್ಲ ಕೌನ್ಸಿಲರ್ಗಳನ್ನು ನಾನು ವಂದಿಸ್ತಾ, ಈ ದಿವಸ ನಾವು bus stand, civil bus stand concrete ಉದ್ಘಾಟನೆ ಮಾಡಿದ್ದೀವಿ. ಇದು ಬಹಳ ವರ್ಷದಿಂದ ಬೇಡಿಕೆ ಇತ್ತು. ಇಲ್ಲಿ ತುಂಬಾ ನೀರು ಮಳೆ ಬಂದಾಗ ಇಲ್ಲಂತೂ ಕಾಲಿಕ್ಕಕ್ಕೆ ಆಗ್ತಾ ಇರ್ಲಿಲ್ಲ, ಅಷ್ಟು ಇದಿತ್ತು. ನಾನು ಹೊಸ ಅಧ್ಯಕ್ಷ ಆಗುವಾಗಲೂ ಈ ಭಾಗದ ಜನ ತುಂಬಾ ನಮ್ಗೆ ಹೇಳಿದ್ರು. ತುಂಬಾ ವರ್ಷ ಪೆಂಡಿಂಗ್ ಇರೋ ಕೆಲಸ ನಾವು ಮಾಡಿದೀವಿ ನಮ್ಮ ಶಾಸಕರ ಮಾರ್ಗದರ್ಶನದಿಂದ. ಆಮೇಲೆ ಲೋಕಲ್ ಕೌನ್ಸಿಲರ್ಸ್ ರಾಮಣ್ಣಾಗಿ, ಮುಖಂಡ ರಾಘವಣ್ಣಾಗಿ, ನಾವೆಲ್ಲ 31 ಕೌನ್ಸಿಲರ್ ಸಹಾಯದಿಂದ ನಾವಿದು ಕೆಲಸ ಮಾಡ್ತಾ ಇದ್ದೀವಿ. ಆಮೇಲೆ ಇದು ತುಂಬಾ ನಾವು ಟೆಕ್ನಿಕಲ್ ಆಗಿ ನಾವು ಇಲ್ಲಿ ಮುಂದೆ ನಿಂತಿ, ನಾನು ಇಲ್ಲಿ ಲೋಕಲ್ ಕೌನ್ಸಿಲರ್ ರಾಘಣ್ಣ ಆಗಲಿ, ರಾಮಣ್ಣ ಆಗಲಿ, ನಾವೆಲ್ಲರೂ ನಿಂತಿ, ಎಲ್ಲ ಕೌನ್ಸಿಲರ್ಸ್ ನಿಂತಿ ನಾವು ಚೆನ್ನಾಗಿ, ತುಂಬಾ ಚೆನ್ನಾಗಿ, ಯಾಕಂದ್ರೆ ಕೆಲಸ ಶಾಶ್ವತವಾಗಿ ಇರ್ಬೇಕು. ಈ ರೋಡ್ ನಾವು ಇವತ್ತು ಇರ್ತೀವಿ, ಹೋಗ್ತೀವಿ, ಅದೇ ನಾವು ಮಾಡೋದ್ ಕೆಲಸ ಶಾಶ್ವತವಾಗಿ ಇರ್ಬೇಕು ಅಂತ ನಾವು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನನ್ನ ನಮಸ್ಕಾರ. ಬಹು ನಿರೀಕ್ಷಿತ ಮತ್ತು ಅಪರೂಪವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಶಿರಾನಗರದಲ್ಲಿ ನಡೀತಾ ಇದೆ. ಇದು ಬಹಳ ದಿವಸಗಳಿಂದಲೂ ಕೂಡ ಈ ಬೇಡಿಕೆ ಇತ್ತು.
ಬಸ್ಸನ್ನು ನಡೆಸ್ತಾ ಇರ್ತಕ್ಕಂಥ ಚಾಲಕರು ಮತ್ತು ಅವರೆಲ್ಲರಿದ್ದರೂ ಕೂಡ ಒಂದು ಬೇಡಿಕೆ ಇತ್ತು, ಇಲ್ಲಿ ಇದನ್ನು ಸುಧಾರಣೆ ಆಗಬೇಕು ಅಂತ ಹೇಳಿ. ನಮಗೆ ದೊಡ್ಡ ಕಷ್ಟ ಅಂತ ಹೇಳಿದ್ರೆ ಬಸ್ಸಸ್ಗಳು ಜಾಸ್ತಿ ಆಗ್ತಾ ಇದ್ದಾವೆ, ನಮಗಿರ್ತಕ್ಕಂಥ ಜಾಗ ಭಾಳ ಕಡಿಮೆ. ನಾವು ಏನಾದರೂ ಮಾಡಿ ಇಲ್ಲಿ ಕೆಲವ್ರನ್ನ ಕಟ್ಟಡಗಳನ್ನು ನಾವು ತೆರವುಗೊಳಿಸಿ ಅಗಲ ಮಾಡದಲ್ಲೇ ಇದ್ದರೆ ಜಾಗವನ್ನು ಸೃಷ್ಟಿ ಮಾಡೋದಕ್ಕೆ ಕಷ್ಟ ಆಗ್ತದೆ. ಇದಕ್ಕೆ ಒಂದು ಖಾಸಗಿಯವರ ಸಲಹೆಯನ್ನು ಕೂಡ ಪಡೆದು ಒಂದು ಪ್ಲ್ಯಾನನ್ನು ಕೂಡ ಮಾಡಿದ್ವಿ. ಅದ್ಯಾಕೋ ನನಗೆ ಅದು ಸ್ವಲ್ಪ ಮಟ್ಟಿಗೆ ಒಪ್ಪಿಗೆ ಆಗಲಿಲ್ಲ. ಇದ್ರ ಜೊತೆಗೆ ಒಂದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು, ನಮಗೆ ಇಲ್ಲಿ KSRTC ಮತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡು ಒಂದೇ ಕಡೆಗಿರ್ತಕ್ಕಂಥದ್ದು ಇದೊಂದು ವಿಶೇಷ. KSRTC bus stand ನನ್ನ ಕಾಲದಲ್ಲಿ ಆವಾಗ ಸುಮಾರು 6.5 ಕೋಟಿ ರೂಪಾಯಿಗೆ ಸ್ವಲ್ಪ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇನ್ನೂ ಅದು ಪರಿಪೂರ್ಣ ಆಗಬೇಕಾದ್ರೆ ಇನ್ನೂ 2.5 ಕೋಟಿ ರೂಪಾಯಿ ಬೇಕಾಗ್ತದೆ. ಆ ಹಣ ಬಿಡುಗಡೆ ಆಗಿಲ್ಲದೆ ಕಾರಣ ಅದು ಪ್ರಾರಂಭ ಆಗಿಲ್ಲ. ಈ ಜೊತೆಯಲ್ಲಿ ಒಂದು ನಾವು KSRTC bus stand ಮತ್ತು ಖಾಸಗಿ ಬಸ್ ಸ್ಟ್ಯಾಂಡನ್ನು ಯಾವ ರೀತಿಯಾಗಿ ಓಡಾಡೋದಕ್ಕೆ ನಾವು ಸಾಧ್ಯ ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಿದ್ರೆ, ಈ ಮಧ್ಯದಲ್ಲಿ ಬರ್ತಕ್ಕಂಥ ರೋಡಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಜೊತೆಗೆ ಸಣ್ಣ ಪುಟ್ಟ ಅಂಗಡಿಗಳು ಎಲ್ಲದೂ ಕೂಡ ಇಲ್ಲೇ ಇರ್ತಕ್ಕಂಥದ್ದು. ಅವ್ರನ್ನ ಅಂಗಡಿಯವ್ರನ್ನ ನಾವು ತೆರವು ಮಾಡ್ತಕ್ಕಂಥದ್ದು ಕಷ್ಟ ಆಗಿದೆ. ಅವ್ರಿಗೆ ಜೀವನೋಪಾಯದ ಪ್ರಶ್ನೆ ಇದೆ. ಹಾಗಾಗಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ನಾನು ಇನ್ನೂ ಇಂಜಿನಿಯರು ಮತ್ತು ಕೌನ್ಸಿಲರ್ಸ್ ಎಲ್ಲ ಹತ್ರ ಕೂತು ಚರ್ಚೆ ಮಾಡಬೇಕಾಗ್ತದೆ. ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡಿ ಅಂಡರ್ ಪಾಸ್ ಮಾಡ್ತಕ್ಕಂಥದ್ದು ಸೂಕ್ತ ಆಗ್ಬೋದು ಅಂತ ನನಗನ್ನಿಸ್ತದೆ. ಅಂಡರ್ ಪಾಸ್ ಅಂತಂದರೆ ಓವರ್ ಬ್ರಿಡ್ಜ್ ಮಾಡಿದ್ರೆ ಅದನ್ನು ಪ್ಯಾಸೇಜ್ಗಳು ಓಡಾಡೋದಕ್ಕೆ ಸಾಧ್ಯ ಆಗ್ತದೆ. ಇದಕ್ಕೆ ಹಣಕಾಸಿನ ಮೂಲ ಅದೆಲ್ಲದೂ ಕೂಡ ನೋಡಬೇಕಾಗ್ತದೆ. ನಾವು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಬೆಂಗಳೂರು ಆದಿಯಾಗಿ ಸೇರಿ ಎಲ್ಲ ಪಟ್ಟಣ ಪ್ರದೇಶಗಳಲ್ಲಿ ಸರ್ಕಾರದಿಂದ ಹೆಚ್ಚು ನಾವು ನಿರೀಕ್ಷೆ ಮಾಡೋಕ್ಕಾಗ್ತಾ ಇಲ್ಲ. ಕಾರಣ ಏನಂತ ಹೇಳಿದ್ರೆ, ಇಲ್ಲಿ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥ ಜಾಗಗಳಲ್ಲಿ ಸಂಪನ್ಮೂಲವನ್ನು ಸ್ಥಳೀಯವಾಗಿರ್ತಕ್ಕಂಥ ಪ್ರಾಧಿಕಾರಗಳು, ಅಂದರೆ ಸ್ಥಳೀಯವಾಗಿರ್ತಕ್ಕಂಥ ಮುನ್ಸಿಪಾಲ್ಟಿಗಳಿರ್ಬೋದು ಅಥವಾ ನಗರಸಭೆಗಳಿರ್ಬೋದು ಅಥವಾ ಕಾರ್ಪೊರೇಷನ್ ಇರ್ಬೋದು, ಇವರಿಂದಲೇ ಅದು ನಾವು ಹೆಚ್ಚು ಹಣವನ್ನು ನಿರೀಕ್ಷೆ ಮಾಡಬೇಕಾಗ್ತದೆ ಅಭಿವೃದ್ಧಿ ಕೆಲಸ ಮಾಡಬೇಕಾದಾಗ. ಎಷ್ಟು ಜನ ಆಪರೇಟ್ ಮಾಡ್ತಾರೆ?
ಒಬ್ಬರೇ ಮಾಡೋದು ಸರ್, ಒಬ್ಬರೇ ಆಪರೇಟ್ ಮಾಡೋದು. ಒಬ್ಬರು ಬುಕ್ಕು ತೆಗೆದಿಡ್ತಾರೆ ಸರ್. ಒಬ್ಬರೇ ಜಸ್ಟ್ ಇದನ್ನ ಕ್ಲಿಕ್ ಮಾಡಿದ್ರೆ ಸರ್ ಸ್ಕ್ಯಾನ್ ಆಗುತ್ತೆ.
ಬರ್ರಿ ನೀವು.
ಸರಿ, ಕಡೆ ಕಡೆ ಒಂದು ಪ್ರೆಸ್ ಮಾಡೋಣ. ಅಲ್ಲಿ ಇಟ್ಟಿದ್ದೀರಾ ಸರ್?
ಹಾಂ.
ಇಲ್ಲಿ ಬರುತ್ತೆ ಸರ್, ಅದು ಸ್ಕ್ಯಾನ್ ಆಗಿ ಬರ್ತದೆ.
ಸ್ಕ್ಯಾನ್ ಆಗಿ ಎಷ್ಟು ಸರಿ ಪ್ರೆಸ್ ಆಗ್ತೀರೋ ಅಷ್ಟನ್ನು ಸ್ಕ್ಯಾನ್ ಆಗುತ್ತೆ.
ಪ್ರತಿಯೊಂದು ಪೇಜನ್ನು ನಾವು ಸ್ಕ್ಯಾನ್ ಮಾಡ್ತೀವಿ.
ಹಾಂ, ಸ್ಕ್ಯಾನ್ ಆಗಿ ಈ ಥರ ಬರುತ್ತೆ.
50-60 ಬುಕ್ ಇದೆ ಸರ್, ಅಸೆಸ್ಮೆಂಟ್ ಮೇನು.
ಈ ಥರ ಸ್ಕ್ಯಾನ್ ಆಗಿ ಇಮೇಜ್.
ಅದೆಲ್ಲನೂ ಸ್ಕ್ಯಾನ್ ಆಗಿ ಬಂದ್ಬಿಡುತ್ತೆ.
ಈಗ ಒಂದು ಕೆಲಸ ಮಾಡಿ, ಹಳೆ ದಾಖಲೆಗಳು ಎಷ್ಟಿದಾವೆ ಅವೆಲ್ಲ ನಿಮ್ಮ ಕಚೇರಿಗಿದಾವ? ಅದೇ ಇರೋದು.
ಕೆಲವಿಲ್ಲ ಸರ್, ಕೆಲವಿಲ್ಲ, ಬುಕ್ಗಳೇ ಇಲ್ಲ ಸರ್.
ನಾನು ದಾಖಲೆಗಳು ಎಲ್ಲಿದ್ದಾವೆ ಅಂತ ಹೇಳ.
ಸಿಗೋದು ಸರ್.
ಇದೇ ಲಾಸ್ಟು, ಇದನ್ನು ಶುರು ಮಾಡಿ.
ಹಾಂ, ನೆಕ್ಸ್ಟ್ ಈ ಆಫೀಸ್ ಮಾಡೋಣ ಅಂತ ಎಲ್ಲಲ್ಲಿ.
ಆಮೇಲೆ ಇಲ್ಲಿ ಹೊರಗಡೆ ಒಂದು ಕೌಂಟ್ರ್ ಮಾಡ್ತಾರಲ್ಲ, ಎಲ್ಲಿ ಪಬ್ಲಿಕ್ ಈಗ ಅಲ್ಲಿ ಬಂದಲ್ಲಿ ಕೊಡೋದು, ಅಲ್ಲೇ ಅವರೇ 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 ತಗೊಳ್ಳೋದು.
ಹೆಲ್ಪ್ ಡೆಸ್ಕು ಅದರಲ್ಲಿ. ಆಮೇಲೆ ಪಬ್ಲಿಕ್ಕು ಆನ್ಲೈನಲ್ಲೇ ಈ ಖಾತಾಗ ಅಲ್ಲೇ ಅಪ್ಲೈ ಮಾಡ್ತಾರೆ. ನಾವು ಡಾಕ್ಯುಮೆಂಟ್ಸ್ ಡೌನ್ಲೋಡ್ ಮಾಡ್ಕೊಂಡು ಮಾಡ್ತೀವಿ.
ಈಗ ಬೆಂಗಳೂರು ಅಷ್ಟೆಲ್ಲ ಗಲಾಟೆ ಆಯ್ತು, ಈಗ ಸ್ವಲ್ಪ ನಾರ್ಮಲೈಸ್ ಆಗ್ತಾ ಇದೆ.
ಹೌದು, ಆಗ್ತಾ ಇದೆ.
ನಮ್ಮಲ್ಲೂ ಹಂಗೆ ಆಗ್ತದೆ.
ಹಾಂ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.